ನಡುಗಡ್ಡೆಯಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರಿಗೆ ಆಹಾರ ಧಾನ್ಯವನ್ನ ಕೊಡುವ ಕೊಡ್ಲಿಕ್ಕೆ ಕೊಡುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಬಿ ಎನ್ ಬಿ ಫೌಂಡೇಶನ್, ಸಿಂದಗಿಯ ಬಿ ಎನ್ ಬಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ SHRISHAILAGOUDA BIRADAAR ಆ ಅವರ ತಂಡದವರು ಇಲ್ಲಿ ಬಂದು ಕೊಡ್ತಾ ಇದ್ದಾರೆ. ಆ ಈ ಒಂದು ಆಹಾರ ಧಾನ್ಯವನ್ನ ಇಲ್ಲಿ ನಡುಗಡ್ಡೆಯಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರಿಗೆ ತಲುಪುವಂತ ವ್ಯವಸ್ಥೆ ಆಗ್ತಾ ಇದೆ. ಈವರೆಗೂ ಇಲ್ಲಿ ಜಿಲ್ಲಾ ಆಡಳಿತ ಆಗ್ಲಿ, ತಾಲೂಕು ಆಡಳಿತ ಆಗ್ಲಿ ಆ ಬಂದು ಇಂತ ಇವರಿಗೆ ಒಂದು ನಡುಗಡ್ಡೆ ಪ್ರದೇಶ ಸಿಲುಕಿದಂತವರಿಗೆ ಆಹಾರ ಧಾನ್ಯ ಇರಲಿಲ್ಲ. ಹಾಗಾಗಿ ಆಹಾರಕ್ಕಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ ನ್ಯೂಸ್ ಫಸ್ಟ್ ಗಮನಕ್ಕೆ ಬಂದ ತಕ್ಷಣ ಅವ್ರ ಜೊತೆ ನಾವು ವಿಡಿಯೋ ಕಾಲ್ ಮಾಡಿ ಈ ಒಂದು ಆಹಾರ ಧಾನ್ಯವನ್ನು ತಲುಪಿಸುವ ವ್ಯವಸ್ಥೆ ಮಾಡ್ತೀವಂತ ಹೇಳಿದ್ವಿ. ಅದೇ ತರ ಈಗ ಆಹಾರ ಧಾನ್ಯವನ್ನ ತಲುಪ ತಲುಪಿದೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಾಗಿ ಇವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಈ ಕುಟುಂಬಸ್ಥರಿಗೆ ಆಹಾರ ಧಾನ್ಯ ಸಿಕ್ಕಿರ್ಲಿಲ್ಲ ಮತ್ತು ಈ ನಡುಗಡೆ ಆಗಿತ್ತು, ಹೊಳಿ ಹೆಚ್ಚಾಗಿದೆ, ನಡುಗಡೆ ಆಗಿದೆ, ಸಿಕ್ಕಿದ್ರು. ಈಗ ಆಹಾರ ಧಾನ್ಯ ಇರ್ಲಿಲ್ಲ. ನ್ಯೂಸ್ ಫಸ್ಟ್ ವರದಿ ಮಾಡಿದ ಮೇಲೆ ಈಗ SHRISHAILAGOUDA BIRADAAR ಅವರು ಆಹಾರ ಧಾನ್ಯ ಕೊಟ್ಟಿದ್ದಾರೆ. ಏನ್ ಅನಿಸ್ತಾ ಇದೆ
ಸರ? ಇದು ನಮಗ ಏನಂದ್ರ ಈಗ ನಾಲ್ಕೈದು ಒಂದು ವಾರದ ಗಲ್ಲಟ್ಟಿ ಭೀಮಾ ನದಿ ಪ್ರವಾಹ ಉಕ್ಕಿ ಬರ್ಲಕತ್ತದ. ಆದ ಕಾರಣ ಇಲ್ಲಿ ಸುತ್ತಮುತ್ತಿದ್ದಂತ ಇದು ಇದೇನದಪ್ಪ ಇದು ತಳವಾರ ಗ ಇದೊಂದು ಇದೊಂದು ಸಮುದಾಯ ಗಡ್ಡೆ ಅದ. ಮತ್ತ ಅಲ್ಲಿ ನಾಮಿಯವರದೊಂದು ಅದೊಂದು ಪೂರಾ ನಡಿಗಡ್ಡೆ ಆಗ್ಯದ. ಇವೆರಡು ಸಮುದಾಯದ ಎರಡು ಜನರು ಇಲ್ಲಿ ಎಂಟು ಕುಟುಂಬ ಮತ್ತು ಅಲ್ಲಿ ಆರು ಕುಟುಂಬಗಳು ನಡುಗಡ್ಡೆ ಆಗಿ ಇಲ್ಲಿ ಯಾರು ಸಂಪರ್ಕ ಇಲ್ರಿ. ಯಾರು ಪಿ ಡಿ ಒ ಬಂದನ, ಯಾವ ಅಧಿಕಾರಿಗಳು ಇಲ್ಲ, ಯಾರು ಬಂದು ಇಲ್ಲಿ ಸ್ಪಂದನೆ ಕೊಟ್ಟಿಲ್ಲ ಇವರಿಗೆ. ಇವ್ರು ಪೂರಾ ನಡುಗಡ್ಡೆ ಆಗಿ ಉಳಿದಾರ. ಅದಕ್ಕಾಗಿ ಅವ್ರಿಗೆ ಆಹಾರ ಧಾನ್ಯನೂ ಏನು ಊರ ಬಂದು ಏನ್ರಿ ಅಂಗಡಿಯಾಗ ಮಾಲ್ ತರ್ಲಕ್ಕೂ ಸಂಪರ್ಕ ಇಲ್ಲ, ಸಂಪರ್ಕ ಪೂರಾ ಬಂದ್ ಆಗಿದ ಸಂಬಂಧ ಆಗಿರ್ ಸರ್. ಅದಕ್ಕೆ ಇದು ವಿಶೇಷವಾಗಿ ನೀವು ನೋಡಿದಕ್ಕಾಗಿ ಆ ನಮ್ಮ SHRISHAILAGOUDA BIRADAAR Maganagere ಅವರು ಫೌಂಡೇಶನ್ ಅವರು ವತಿಯಿಂದ ನೀವು ವರದಿ ನ್ಯೂಸ್ ಫಸ್ಟ್ ನವರು ವರದಿ ಬಿತ್ತರ ಮಾಡಿದ ತಕ್ಷಣ ಅವರು ಬಂದು ಸಹಾಯ ಹಸ್ತ ಮಾಡಿದಾರ. ಅವರಿಗೆ ನಾವು ಧನ್ಯವಾದಗಳು ಈ ಸಂದರ್ಭ ಅರ್ಪಿಸುತ್ತೀವಿ. ಮತ್ ಮೇಲಾಗಿ ನ್ಯೂಸ್ ಎಷ್ಟಿನವರು ಕುಂಶಿ ಗ್ರಾಮಕ್ಕೆ ಬಂದು ಎಲ್ಲಾ ರೀತಿಲಿ ಆ ನಮಗ ಸಹಾಯ ಮಾಡಿದ ಎಲ್ಲಾ ವರದಿ ಬೆಳೆ ನಾಶ ಆಗಿದ್ದು ಜನರಿಗೆ ರೈತರದು ಇವೆಲ್ಲ ಸಂಪರ್ಕ ಕಡಿದಂತ ಜನರಿಗೆ ನೀವು ಬಂದು ನ್ಯೂಸ್ ಮಾಡಿದಕ್ಕ ನೀವು ತಂದು ಅವರಿಗೆ ಮಾ ಎಲ್ಲವನ್ನು ಆ ಸಾಮಗ್ರಿಗಳನ್ನು ದಿನಸಿ ಸಾಮಗ್ರಿ ಒಪ್ಪಿಸಿದಕ್ಕೆ ನಿಮಗೆ ಧನ್ಯವಾದಗಳನ್ನು ನಾನು ಈ ಮುಖಾಂತರ ಮಾಧ್ಯಮ ಮುಖಾಂತರ ಒಪ್ಪ ಧನ್ಯವಾದಗಳು ಹೇಳ್ತೀನಿ ಸರ್.
ಅದೇ ತನಗೆ ಈ ಒಂದು ಆಹಾರ ಧಾನ್ಯವನ್ನ ಕೊಟ್ಟಂತ SHRISHAILAGOUDA BIRADAAR ಅಳಿಯರಿದಾರ ರವಿ ಸರ್. ಸರ್, ನೀವೇನ ಹೇಳ್ತೀರಿ, ಏನಂದ್ರ ಸರ್ ಇದನ್ನ ಹೆಂಗ?
ಏನಿಲ್ರಿ, ಅನಿವಾರ್ಯ ಕಾರಣಕ್ಕ ಈಗ ನದಿ ಪ್ರವಾಹ ಬಂದು ಎಲ್ಲರಿಗೆ ಸಮಸ್ಯೆ ಆಗಿದ್ದಕ್ಕೆ ಏನದ ಕೇಳ್ಕೊಂಡಾರ್ರಿ ಮಾಧ್ಯಮ ಮುಖಾಂತರ. ಅದಕ್ಕೇನದ ಗೌಡ್ರು ಅನಿವಾರ್ಯ ಕಾರಣದಿಂದ ಬಂದ್ ಬಂದಿಲ್ಲ. ಬಿ ಎನ್ ಬಿ ಫೌಂಡೇಶನ್ ಇಂದ ಏನದ ಕೊಟ್ಟು ಕಳ್ಸ್ಯಾರಿ. ಅದಕ್ಕೇನದ ಬಂದು ತಲುಪ್ಸಿವ್ರಿ. ನಮಸ್ಕಾರ.
ಇದಿಷ್ಟು ಏನಂತಂದ್ರೆ ಈಗ ನಡುಗಡ್ಡೆಯಲ್ಲಿ ಇದ್ದಂತ ಕುಂಸಿ ಗ್ರಾಮದ ನಡುಗಡ್ಡೆಯಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರಿಗೆ ಈಗ ಆಹಾರ ಧಾನ್ಯ ತಲುಪಿದೆ. ಇನ್ಮೇಲಾದರೂ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಈ ಒಂದು ಕುಟುಂಬಸ್ಥರಿಗೆ ಒಂದು ಆಹಾರ ಧಾನ್ಯವನ್ನ ಪೂರೈಕೆ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಆ ಒಂದು ಏನು ಕುಂಸಿ ಗ್ರಾಮದಿಂದ ಈ ನಡುಗಡ್ಡೆಗೆ ಬರ್ಬೇಕು, ಇದು ಪ್ರಮುಖವಾಗಿ ಆ ಕಡ್ಲೆವಾಡ ಮತ್ತು ಸಂಬೆವಾಡ ಹುಕ್ಕು ಸಂಪರ್ಕಿಸುವ ಮತ್ತು ದೇವನಗರ ಸಂಪರ್ಕಿಸುವ ಮುಖ್ಯ ರಸ್ತೆ ಆಗಿದೆ. ಈ ಮಾರ್ಗವಾಗಿ ಬಸ್ ಹೋಗ್ತಾ ಇದ್ದು ಅದರಲ್ಲಿ ನೀರು ಪ್ರವಾಹದ ನೀರು ಬಂದ ಹಿನ್ನೆಲೆ ಅದು ಸಂಪರ್ಕ ಬಂದಾಗಿದೆ. ಅಲ್ಲಿ ಬೋಟಿನ ವ್ಯವಸ್ಥೆ ಮಾಡಿದ್ರೆ ಇಲ್ಲಿ ಹೋಗಿ ಬರ್ಲಿಕ್ಕೆ ಆಹಾರ ಧಾನ್ಯ ತಗೊಳ್ಳಿಕ್ಕೆ ಆಗ್ಲಿ ಮತ್ತೊಂದು ವಾರಕ್ಕೆ ಆಗ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಬೇಡಿಕೆ ಕೂಡ ಇಲ್ಲಿನ ಸಂತರಿಸಿದೆ. ಈಗ ನ್ಯೂಸ್ ಫಸ್ಟ್ ವರದಿ ಬೆನ್ನಲ್ಲಿ ಈ ಒಂದು ಕುಟುಂಬಸ್ಥರಿಗೆ ಆಹಾರ ಧಾನ್ಯ ಸಿಕ್ಕಿದೆ. ಹಾಗಾಗಿ ಅವರು ನ್ಯೂಸ್ ಫಸ್ಟ್ ಗೆ ಧನ್ಯವಾದಗಳನ್ನ ಹೇಳುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ನಾವು ಕೂಡ ಒಂದು ತೆಪ್ಪದ ಮೂಲಕ ಇಲ್ಲಿಗೆ ಬಂದು ಆ ಒಂದು ಆಹಾರ ಧಾನ್ಯವನ್ನು ತಲುಪಿಸುವಂತ ವ್ಯವಸ್ಥೆ ಮಾಡಿದ್ದೇವೆ.